ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿಗಳು ಅವರ ಒಂದು ಕಾರ್ಯವೈಖರಿಯನ್ನ ಇವರು ಅವರ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಮೊದಲುಕೋಟೆ ಹಾಗೂ nelamangala ತಾಲೂಕಿನಲ್ಲಿ ಇವರೆಲ್ಲ ಸ್ನೇಹಿತರಿರೋದು. ಇವ್ರನ್ನೆಲ್ಲ ನಾನು ಹೃದಯ ಸ್ನೇಹಿತರು ಅಂತ ಹೇಳಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ನೋಡಿ, ಡಿ ಬಾಸ್ ಅವ್ರ ಮೇಲೆ ಎಷ್ಟು ಅಭಿಮಾನ ಪ್ರೀತಿ ಅಂದ್ರೆ ಅದನ್ನ ಬಾಯಲ್ಲೆಲ್ಲ ಹೇಳಕ್ಕಾಗಲ್ಲ. ಅದು ಆ, ಆ ಪ್ರೀತಿ ಗೌರವ ಅವ್ರನ್ನ ಪ್ರೀತಿಸೋರ್ಗೆ ಮಾತ್ರ ತುಂಬಾ ಜನಕ್ಕೆ ಗೊತ್ತಿರತ್ತೆ. ಅವರ ಒಂದು ಅಖಿಲ ಕರ್ನಾಟಕ ಕ- ದರ್ಶನ್ ಅಭಿಮಾನಿ ಸೇವಾ ಸಂಘ ಅಂತೇಳಿ ಶುರು ಮಾಡಿದ್ದಾರೆ. ಇವತ್ತು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಅವ್ರ ಹೆಸರಲ್ಲಿ. ಅವರು ನಮ್ಮ ಬಾಸು ಕೂಡ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ, ನಾವು ಕೂಡ ನಮ್ಮ ಕೈಲಾಗಿದ್ದ ಸೇವೆಯನ್ನ ಮಾಡಬೇಕು ಅವ್ರ ಹೆಸರಲ್ಲಿ ಅಂತೇಳಿ ಸಾಕಷ್ಟು ಬಾರಿ ಅನಾಥಾಶ್ರಮಗಳಿಗಾಗಿರ್ಬೋದು, ಇನ್ನೂ ಅವರ ಕೈಲಾದಂಥ ಸಣ್ಣ ಪುಟ್ಟ ಸಮಾಜ ಸೇವೆಯಲ್ಲಿ ಅವರು ದುಡ್ದಂಥ ಹಣದಿಂದ ಮಾಡ್ತಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಇಂಥವ್ರಿಗೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. ನಿಜವಾಗ್ಲೂ ಆ ಡಿ ಬಾಸ್ ಅವ್ರು ನಿಜವಾಗ್ಲೂ ಪುಣ್ಯ ಮಾಡಿದ್ರು ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಇಂಥ ಒಂದು ದೊಡ್ಡ ಪ್ರಮಾಣದ ಅಭಿಮಾನಿಗಳನ್ನ ಯಾರಾದ್ರೂ ಫಾಲೋ ಮಾಡ್ತಾರೆ ಅವ್ರನ್ನ ಅಂತ ಹೇಳಿದ್ರೆ ಇಡೀ ಕರ್ನಾಟಕ, ಇಡೀ ದೇಶ ಅವ್ರನ್ನ ತುಂಬಾ ಇಷ್ಟಪಡುತ್ತೆ. ಹಾಗೆ ಆ, ಸ- ಅವರ ಹೆಸರಲ್ಲಿ ಸಾಕಷ್ಟು ಸಮಾಜಮುಖಿ ಕೆಲಸ ಮಾಡಿರ್ತಕ್ಕಂಥ ನಿಮ್ಮೆಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಣ್ಣ.
Thank you, thank you,
ನಾನು ಕೂಡ ಇವ್ರ ಊರಿಗೆ ಅಂದ್ರೆ ಮೊದಲನೇ ಮೊದಲು ಕೋಟೆಗೆ ನಾನು ಒಂದ್ಸತಿ ಭೇಟಿ ಕೊಟ್ಟಿದ್ದೆ ಈಗ ಕೆಲವು ದಿನಗಳ ಹಿಂದೆ. ತುಂಬಾ ಚೆನ್ನಾಗಿ ನಮ್ಗೆ ಗೌರವ ಪ್ರೀತಿ ಕೊಟ್ರಿ ನೀವು, ನಿಜವಾಗ್ಲೂ ಬಹಳ ಸಂತೋಷ ಆಯ್ತು.
thank you ಅಣ್ಣ. ಮೊದಲೇ
Thank you. ಮತ್ತೆ ಇನ್ನೊಂದ್ಸತಿ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳಿಗೂ ಸಾಮಗ್ರಿಗಳನ್ನ ತಂದಿದ್ದೀರಾ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳ ಆಶೀರ್ವಾದ ಸಿಗ್ಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ನೀವು ದೇವರು ಅಂತ ಪೂಜಿಸುವಂತ ಡಿ ಬಾಸ್ ಅವರ ಆಶೀರ್ವಾದ ನಿಮ್ಗೆ ಖಂಡಿತವಾಗ ಸಿಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಏನಿಲ್ಲ ಅಣ್ಣ, ಎಲ್ಲರೂ ಬೇರೆ ರೀತಿಯಲ್ಲಿ ಮಾಡ್ತಾ ಇರ್ತಾರೆ ಪಾರ್ಟಿ ಅದು ಇದು ಅಂತ ಅಂದ್ಬಿಟ್ಟು. ನಾವು ಇಲ್ಲಿಗೆ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು ಅಖಿಲ ಕರ್ನಾಟಕ ಅಂದರೆ ನಮ್ದು ಇನ್ನೂ ರಿಜಿಸ್ಟರ್ ಆಗಿಲ್ಲ.
ಹಾಂ
ನಾವು ಸುಮಾರು ಕೆಲಸಗಳು ಮಾಡಿದ್ದೀವಿ ಊರಲ್ಲಿ, ದೇವಸ್ಥಾನಕ್ಕೆ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಬ್ಯಾಂಡ್ ಶೆಡ್ ಕೊಡಿಸಿದ್ವಿ, ಮತ್ತು ಸಿ ಸಿ ಕ್ಯಾಮ್ರಾ ಕೊಡಿಸಿದ್ವಿ.
ಹ್ಮ್
ಈ ಸಲ ನಮ್ಮ ಫ್ರೆಂಡಿನ ಬರ್ತಡೇ ಇದೆ ನಮ್ಮ ಪಾಪುದು ನಾಳೆ, ಅದಕ್ಕೋಸ್ಕರ ನಾನು ಏನಾಯಿತು ನನ್ನ ಕೈಯಿಂದ ನಾನು ಮಾಡ್ತೀನಿ ಅಂತ ಅರುಣಾ ಕಿರಣ್ ಅವರು ಅವರು ಸಪೋರ್ಟ್ ಮಾಡಿದ್ರು ನಮ್ಮೂರಲ್ಲಿ.
ಹಾಂ
ಆಯಿತು ಮಾಡೋಣ, ಆಶ್ರಮಕ್ಕೆ ಮಾಡೋಣ ಈ ಸಲ, ನಮ್ಮ ಬಾಸು ಆಶ್ರಮಕ್ಕೆ ಮಾಡೋದ್ರಿಂದ ಎಲ್ಲ ಆಶ್ರಮಕ್ಕೆ ಮಾಡೋಣ ಇನ್ಮೇಲೆ ಅಂತ ಅಂದ್ಬಿಟ್ಟು ಅವರು ನಮಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. nelamangala ಹುಡುಗರು ತುಂಬ ಸಪೋರ್ಟ್ ಮಾಡಿದ್ರು ಹೇಳಿದ್ಗೆ, ಹಿಂಗೆ ಮಾಡೋಣ ಅಂತಿದ್ದಂಗೆ ಆಯ್ತಣ್ಣ ಮಾಡೋಣ ಅಂತ ಅಂದ್ಬಿಟ್ಟು ನಮಗೆಲ್ಲ ತುಂಬ ಇದು ಆಯ್ತು ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಬಂದರು. ಇನ್ನೂ ಯಾಕೆಂದರೆ ಒಂದು ತಂದೆ ತಾಯಿ ಸಾಕೋದು ಎಷ್ಟು ಕಷ್ಟ ಅಂತ ಪ್ರತಿದಿನ ನೋಡ್ತಾ ಇದ್ದೀವಿ ನಾವು. ಇಲ್ಲಿ ನೂರಾರು ಜನ ಇದ್ದಾರಣ್ಣ, ನೂರಾರು ಜನಕ್ಕೆ ನೀವು ಈ ಥರ ಎಲ್ಲ ಪ್ರತಿಯೊಂದು ನೀವು ಅವ್ರಿಗೆ ವ್ಯವಸ್ಥೆಯುತವಾಗಿ ಮಾಡ್ತಾ ಇದ್ದೀರಾ, ಅದನ್ನ ನೋಡಿ ತುಂಬ ಖುಷಿ ಆಯಿತು. ಇನ್ನೂ ಇಂಥ ಸಾವಿರಾರು ಜನಕ್ಕೆ ಹೆಲ್ಪ್ ಆಗಲಿ, ಈ ಥರ ಒಳ್ಳೆ ಕೆಲಸ ಮಾಡಲಿ. ನಾವು ಹಿಂದೆ ಯಾವತ್ತೂ ಇರ್ತೀವಿ ನಿಮ್ಮ ಜೊತೆಗೆ, ನಮ್ಮ ಜೊತೆ ಯಾರ್ಯಾರು ಬರ್ತಾರೆ ಎಲ್ಲರೂ ಸಪೋರ್ಟಾಗಿ ನಿಂತ್ಕೊಂತೀವಿ ಅಂತ ಈ ಮುಖಾಂತರ ಹೇಳ್ತೀವಿ ಅಣ್ಣ.
thanks thanks ಅಣ್ಣ, ತುಂಬ ಖುಷಿ ಆಗತ್ತೆ.
Thank you so much. ಇನ್ನೂ ಎತ್ತರಕ್ಕೆ ಬೆಳಿಬೇಕು ನೀನು ಸಾಕಷ್ಟು, ನಾವು ಅದಕ್ಕೆ ಹೇಳ್ಕೊಳೋದು ಅದೇ, ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಇನ್ನೂ.
Thank you. ನಿಮ್ಮ ಅಭಿಮಾನಿಗಳು ಸಾಕಷ್ಟು ಕಡೆ ಏನು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಸಾಕಷ್ಟು ಸೇವೆನ ಸಲ್ಲಿಸ್ತಾರೆ ನಿಮ್ಮ ಹೆಸರಲ್ಲಿ. ನಿಮ್ಮ ಹೆಸರಲ್ಲಿ ಸಾವಿರಾರು ಜನಕ್ಕೆ ಪ್ರತಿದಿನ ಅನ್ನ ಸಿಗ್ತಾ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you sir, ದೇವ್ರು ಒಳ್ಳೇದು ಮಾಡಲಿ. ನಿಮ್ಮ ಆಶೀರ್ವಾದ ನಮಗೂ ಇರಲಿ, ಇವರೆಲ್ಲರಿಗೂ ಇರಲಿ. ಡಿ ಬಾಸ್ ಅವ್ರಿಗೆ ಜೈ, ಒಳ್ಳೇದಾಗಲಿ. ನಮಸ್ಕಾರ.
ಜೈ D boss.
ಜೈ D boss.
ಜೈ.
Thank you, thank you sir, thank you.
Thank you.